ಹೈನುಗಾರಿಕೆ ಮಾಡ್ಬೇಕಂತ ಇಷ್ಟಪಟ್ಟಾಗ ಒಂದೇ ತಂದಿದ್ದು ನಾವು. ಆವತ್ತು ಎಷ್ಟು ತಗೊಂಬಂದ್ರೆ ಹತ್ತೊಂಬತ್ತು ಸಾವಿರ ರೂಪಾಯಿ ಕೊಟ್ಟು ಒಂದು ಹಸ ತಗೊಂಬಂದ್ರಿ. ಆ ಹಸುವಲ್ಲಿ ಇಷ್ಟೊಂದು ಆಗಿದೆ ಸರ್. ಹೌದು ಸರ್, ಐತೆ. ಯಾರೋ ಕೆಲವರು ಅದೇ ಹೇಳಿದ್ನಲ್ಲ, ಪೆನ್ನು ಪುಸ್ತಕ ತಗೊಂಡವ್ರಿಗೆ ಲಾಭ ಇರೋದಿಲ್ಲ. ನಮ್ಕ ಇದೇ ನಮ್ಕ ಏನು ಊಟ, ಇದೇ ನಮ್ಕ ಪ್ರಸಾದ ಅಂತ ಹೇಳ್ಬಿಟ್ಟು ನಾವು ಸಾಕ್ತಾ ಇರೋರ್ಕ ನಾವು ಒಟ್ಟು ಲೆಕ್ಕದಲ್ಲಿ ಹತ್ತು ಸಾವಿರ ಬಂದರೆ ಒಂದು ತಿಂಗ್ಳಕ ಒಂದು ಬಿಲ್ಲು ಇಂಡಿ ಬೂಸಕ್ಕೆ ಹೋಯ್ತು, ಒಂದು ಬಿಲ್ ನಮ್ಗೆ ಕೊಡುತ್ತು ಅಂತ ನಾವು ಲೆಕ್ಕ ಹಾಕೊಂಡು ಹೈನುಗಾರಿಕೆ ನಡೆಸ್ತಾ ಇದ್ದೀವಿ ಸರ್. ಸರ್, ಹೈನುಗಾರಿಕೆ ಮಾಡೋದಕ್ಕಾಗಿ ನಾನು ಆಸೆ ಪಟ್ಟೆ. ಹೈನುಗಾರಿಕೆ ಆಸೆ ಮಾಡ ಪಟ್ಟ ಇದಕ್ಕೆ ಒಂದು ಹಸು ತಗೊಂಬಂದೆ. ಒಂದು ಹಸುವಲ್ಲಿ ತಗೊಂಬಂದು ನಾವು ಮೇಯಿಸಿದ್ಕ ನಾಲ್ಕು ಹಸ ಅದು. ನಾಲ್ಕು ಹಸ ಆಗಿದ್ದಕ್ಕೆ ನಾವು ಊರಲ್ಲಿ ಇದ್ದಿದ್ದು, ಊರಲ್ಲಿ ಜಾಗ ಸಾಕಾಲ್ದಿದ್ದಕ್ಕೆ ಇಲ್ಲಿ ಬಂದು ಶೆಡ್ ಕಟ್ಬಿಟ್ಟು ಮೇಯ್ಸಕ್ಕೆ ಸಾಕಾಣಿಕೆ ಮಾಡೋದಕ್ಕಾಗಿ ಪ್ರಯತ್ನ ಪಟ್ಟಾಗ ಹನ್ನೆರಡು ಗಂಟೆ ಆದವು. ಆ ಇದೆ ಒಂದೇ ಹಸನೇ ಒಂಬತ್ತನೇ ಸೂಲು ಒಂದು ಹಸ ಈ ಕರ ಹಾಕಿದ್ದು ನಮ್ಗೆ. ಅದರಿಂದ ನಮಗೆಲ್ಲ ಸ್ಟಾರ್ಟ್ ಆದವು, ಒಂದರಿಂದ ಒಂದು, ಒಂದರಿಂದ ಒಂದು ಹನ್ನೆರಡು ಹಸ ಅದು. ಹನ್ನೆರಡು ಹಸುವಲ್ಲಿ ಸಾಕೋದು ಕಷ್ಟ ಆಯಿತು. ನಾನು ನಮ್ಮ ಮಿಸಸ್ ಇಬ್ಬರೇ. ಅದ್ರ ಇಂಕ ನಾವೇನು ಮಾಡಿದ್ರಿ ಅಂದರೆ ಐದು ಆರು ಮಾರ್ಬಿಟ್ರಿ. ಇವಾಗ ಐದು ಮಾಡ್ಕೊಂಡಿದ್ದೀರಿ. ಐದು ಮಾಡ್ಕೊಂಡಿರೋದಕ್ಕೆ ಇವಾಗ ಮೂರು ಫಲ ಆಗವೆ, ಎರಡು ಕರಿತಾವೆ. ಆ ಆ ಇದರಲ್ಲಿ ನಾವು ಇವಾಗ ನಮ್ಮ ಮನೆ ಸಂಸಾರನ ಮೇಂಟೆನೆನ್ಸ್ ಮಾಡ್ಕೊಂಡು ನಮ್ಮ ಕೈ ಯಾವ ತೊಂದರೆ ಇಲ್ದಿರ ಒಂದು ಬಿಲ್ಲು ಬೂಸ ಹಿಂಡಿಗೆ ಹೋಗುತ್ತೆ, ಒಂದು ಬಿಲ್ ನಮ್ಮ ಕೈಗೆ ಸಿಗುತ್ತೆ. ಅದ್ರ ಹಂಗಾಗಿ ನಾವು ಈಗ ವ್ಯವಸಾಯ ಮಾಡೋಕ್ಕಿಡಿದ್ರಿ. ವ್ಯವಸಾಯ ಮಾಡೋಕ್ಕಿಡಿದ್ಮೇಲೆ ನಾನು ನಾವು ನಮ್ಮ ಮಿಸಸ್ ಇಬ್ಬರಿಂದ ಏಳು ಎಕರೆ ಏಳು ಎಕರೆ ಹೊಲ ಮಾಡಿದ್ದೀರಿ, ರಾಗಿ ಮಾಡಿದ್ದೀರಿ ಏಳು ಎಕರೆ, ಗೊತ್ತಾಯ್ತಾ? ಏಳು ಎಕರೆ ಹೊಲ ಮಾಡಿರೋದಕ್ಕೆ ಇವಾಗ ಏಳು ಎಕರೆ ಹೊಲ ಮತ್ತು ಹೈನುಗಾರಿಕೆ ಇದು ಏನು ಜಾಕ್ಪುಟ್ಟು ನಾವು ಮ ಇದರಲ್ಲಿ ಮೇಳ ಮಾಡ್ತೀರಿ. ಎನ್ನಿ ಲಾಲ್ಬಾಗ್ದಲ್ಲಿ ಒಂದು ವರ್ಷಕ್ಕೆ ಒಂದು ತಿಂಗಳು ಮಾಡ್ತೀರಿ. ಆಮೇ ಅದರಲ್ಲಿ ನಮ್ಮ ಮಿಸ್ಸಸ್ಸು ಇಷ್ಟನ್ನು ಆವಾಗ ಒಂದು ತಿಂಗಳು ಅವರೇ ನಾವು ಅವ್ರು ನೋಡ್ಕೊಳೋದು. ನಾವು ಏನು ಮಾಡ್ತೀರಿ ಅಂತಂದರೆ ನಾವು ಒಂದು ತಿಂಗಳು ನಾವು ಬರೋದಿಲ್ಲ ಲಾಲ್ಬಾಗಿಂದ. ಅಂತ ಗಂಟ ನಮ್ಮ ಮಿಸ್ಸಸ್ ನೋಡ್ಕೊಂಡಿರ್ತಾರೆ ದನಗಳನ್ನ. ಅಲ್ಲಿಂದ ಆಚೆಗೆ ನಾವು ಬಂದು ಈ ಈ ನಾವು ಮೇಂಟೆನೆನ್ಸ್ ಹಸುಗಳು ಮಾಡ್ಕೊಂಡು ಆ ಏಳು ಎಕರೆ ಹೊಲ ನೋಡ್ಕೊಂಡು ಮತ್ತು ಇದು ಮಾಡ್ತೀರಿ ಏನು ಹೈನುಗಾರಿಕೆ ನೋಡ್ಕೊಂತೀರಿ ನಾವು. ಆಮೇಲೆ ಈ ಜಾಕ್ಫುಟ್ಟು ಕಾಲದಲ್ಲಿ ನಮ್ಗೆ ಮಂಗಳೂರಿಂದ ಆರ್ಡ್ರ್ ಕೊಡ್ತಾರೆ. ಅಲ್ಲಿ ಐಸ್ ಕ್ರೀಮು ಫ್ಯಾಕ್ಟ್ರಿಗೆ ನಾವು ಅಳಸು ಕೊಡ್ತೀರಿ. ಅಲ್ಲಿ ಒಂದು ವರ್ಷದಲ್ಲಿ ಏನಿಲ್ಲ ಅಂದರೆ ನಾವು ಮೂರು ಜನ ನಾಲ್ಕು ಜನದಿಂದ ಒಂದು ಎಂಬತ್ತು ಟನ್ನಿಂದ ನೂರು ಟನ್ ಕೊಡ್ತೇವೆ ನಾವು. ಇಷ್ಟು ನಾವು ವ್ಯವಸಾಯ ಮಾಡ್ಕೊಂಡು ಇಷ್ಟು ನೋಡ್ಕೊಂಡು ನಾವು ನಮ್ಮ ಜೀವನನ ಸಾಗಿಸ್ತಾ ಇದ್ದೀರಿ ಸರ್. ಹೈನುಗಾರಿಕೆ ಮಾಡಿರೋದ್ರಿಂದ ನಮಗೇನು ಲಾಸ್ ಏನಿಲ್ಲ ಸರ್. ಅದರಿಂದ ನಮ್ಗೆ ಊಟ ಕೊಟ್ಟೈತೆ, ಫಲ ಸಿಗ್ತದೆ. ಒಂದು ಬಿಲ್ಲು ಎಲ್ಲ ಬೂಸ ಹಿಂಡಿಗೆ ಹೋದರೂ ಕೂಡ ಒಂದು ಬಿಲ್ ನಮ್ಗೆ ಗ್ಯಾರಂಟಿಗೆ ಸಿಗುತ್ತೆ ಸರ್. ಆ ಕಡೆಯಿಂದ ಏನು ಲಾಭ ಅಂತಂದರೆ ಈ ಬ್ಯಾಂಕಲ್ಲಿ ಸಾಲ ಮಾಡ ಪಡೆದಿದ್ದೀರಿ. ಈ ಇದು ಇದೇ ಜಾಗದಲ್ಲಿ ನಮ್ಮ ತಂದೆ ಹೆಸರಲ್ಲಿರೋ ಜಾಗದಲ್ಲಿ ನನಗೇನು ಇನ್ನೂ ಡಿವೈಡ್ ಆಗಲಿಲ್ಲ. ಈ ನಾಲ್ಕು ಕುಂಟೆ ಜಾಗದಲ್ಲಿ ನಾವು ಲ ಸಾಲ ಮಾಡಿದಿರಿ ಕಾರ್ಪೊರೇಷನ್. ಈ ನಾಲ್ಕು ಕುಂಟೆ ಜಾಗದಲ್ಲಿ ಕಾರ್ಪೊರೇಷನ್ ಬ್ಯಾಂಕಲ್ಲಿ ಸಾಲ ಮಾಡಿದ್ದೀರಿ.
ಸಾಲ ಮಾಡಿದ್ರಿ ಅದಕ್ಕೆ ನಾವು ಮೂರು ಲಕ್ಷ ಸಾಲ ಕೊಟ್ಟಿದ್ದಾರೆ ನಮ್ಗೆ. ನಾಲ್ಕು ಕುಂಟೆಗೆ ಮೂರು ಲಕ್ಷ ಸಾಲ ಕೊಟ್ಟವ್ರೆ. ಯಾಕಂದರೆ ನಾಲ್ಕು ಎಲ್ಲರಿಗೂ ಕೊಡೋದಿಲ್ಲ ಅವ್ರು. ನಾವು ಗ್ಯಾರಂಟಿಗಿರೋ ಹೊತ್ತಿಗೆ ನಾವು ಚೆನ್ನಾಗಿ ಸಾಕ ಹಸುಗಳು ಸಾಕುತ್ತಾರೆ, ಕಷ್ಟಪಡ್ತಾರೆ ರೈತರು ಅಂತ ಹೇಳ್ಬಿಟ್ಟು ಅವರು ನಮ್ಮನ್ನ ಈ ಮೇನ್ ರೋಡಾಗ ಯಾವಾಗ ಹೋಗ್ತಾ ಇರ್ತಾರೆ ಬರ್ತಾ ಇರ್ತಾರೆ, ಅವರು ಕರೆದು ನಮ್ಗೆ ಮೂರು ಲಕ್ಷ ಸಾಲ ಕೊಟ್ಟವ್ರೆ. ಅದ್ರನಿಂಕ ನಾವೇನು ಮಾಡಿದ್ವಿ, ಅದ್ರನಿಂಕ ನಾವು ಜೀವನ ಮಾಡ್ತಾರೆ. ಇಷ್ಟೊಂದು ನಾವು ಮುಂದುವರಿದಿದ್ರೆ ಅದರಿಂದ ನಮ್ಗೆ ಪ ಪ್ರತಿಫಲ. ಇವತ್ತು ಕೂಡ ಬ್ಯಾಂಕ್ ಹೋದರೆ ನಾವು ನಮ್ಮ ಪರವಾಗಿ ಯಾರ ನಾವು ಕರ್ಕೊಂಡು ಹೋದ್ರು ಕೂಡ ಅವರು ನಮ್ಮ ಮುಖ ನೋಡ್ಕೊಂಡು ಬೇರೆಯವ್ರಕ ಸಾಲನ ಇಂಥವ್ರು ಕೊಡ್ರಿ ಅಂತ ಅಂಥವ್ರು ಕೊಡೋ ಅಷ್ಟು ಅಂತ ಗ್ಯಾರಂಟಿ ಮಾಡ್ಕೊಂಡಿದ್ದೀವಿ ನಾವು ಬ್ಯಾಂಕಲ್ಲಿ.
ಈ ಸಗಣಿ ಗೊಬ್ಬರ
ಸಗಣಿ ಗೊಬ್ಬರ ಎಲ್ಲನೂ ನಾವು ನಮ್ಮ ಹೊಲಕ್ಕೆ ಹಾಕ್ತೀರಿ ಸರ್. ಏನು ಹೊಲ ಮಾಡ್ತೀರಲ್ಲ, ರಾಗಿ ಮಾಡ್ತೀರಲ್ಲ, ನಾವು ಹೊಲಕ್ಕೆ ಹೊಡೆ ಹೊಡೆಯೋದ್ರಿಂದ ಇವಾಗ ನಮ್ಗೆ ಒಳ್ಳೆ ಫಸಲು ಬರ್ತೈತೆ. ಇವಾಗ ಏಳು ಎಕರೆ ಹೊಲದಲ್ಲಿ ಒಳ್ಳೆ ರ ಈ ಸಗಣಿ ಹಾಕಿರೋದ್ರಿಂದ ನಾವು ಗಂಜಲನೂ ಹಾಸಿಗೆ ಬಿಡೋದಿಲ್ಲ, ಎತ್ತಿ ತಗೊಂಬಂದು ತಿಪ್ಪಕ್ಕೆ ಹಾಕ್ತೀವಿ ತಿಪ್ಪಕ್ಕೆ ಹಾಕ್ತೀವಿ ಅದು ಗಂಜಲನು ಸಗಣಿ ಎಲ್ಲ ಚೆನ್ನಾಗಿ ಮಾಗ್ಬಿಟ್ಟು ಒಳ್ಳೆ ಬೆಳೆಗಳ್ಗೆ ಒಂದು ತಾಕತ್ತು ಕೊಡ್ತದೆ. ಆ ತಾಕತ್ತು ಕೊಟ್ಟಾಗ ನಮ್ಗೆ ಹೊಲ ಒಳ್ಳೆ ಬೆಲೆ ಬರ್ತದೆ. ಈಗ ಏನು ಈ ವರ್ಷ ಒಳ್ಳೆ ಫಸಲಾಗಿದೆ. ಆದರೆ ಎರಡು ವರ್ಷದಿಂದ ನಾವು ಪ ಬಂಡವಾಳ ಎರಡು ಲಕ್ಷ ಎರಡೂವರೆ ಲಕ್ಷ ಆಗ್ಬಿಟ್ಟು ಹೊರ್ಟೋಗ್ಬಿಡ್ತು. ಈ ವರ್ಷ ಮಾಡಬಾರ್ದು ಅಂತ ನಾವು ಬಿಟ್ಬಿಟ್ಟಿದ್ರಿ. ಆಮೇಲೆ ಏನೋ ಒಂದು ಆಸೆ ಇರ್ತದಲ್ಲ, ನಾವು ಯಾವಾಗಲೂ ಮುಂಗಾರಿ ಕಾಲದಲ್ಲಿ ಮಾಡಬೇಕು, ಎಲ್ಲರೂ ಮಾಡ್ತಾಯಿದ್ರೆ ನಾವು ಮನೇಲಿ ಕೂ ಕೂತ್ಕೊಳಕ್ಕಾಗೋದಿಲ್ಲ. ನಾವು ಮಾಡಿಸಿಬಿಡೋಣ, ಏನನ್ನ ಆಗಲಿ, ಎರಡು ವರ್ಷ ಮೂರು ವರ್ಷದಲ್ಲಿ ಹೋದ್ರು ಹೋಗಲಿ ಅಂತ ಹೇಳ್ಬಿಟ್ಟು ಮಾಡಿಬಿಟ್ರಿ. ಸತಿ ಆಗಿರೋ ಫಸಲು ಎರಡು ವರ್ಷದಿಂದ ನಷ್ಟ ಆಗಿರ್ತಲ್ಲ, ಆ ಫಸ ಆ ನಷ್ಟಕ್ಕೆ ಈ ಸಾರಿ ಆಗಿರೋ ಬೆಳೆ ಸರಿ ಹೋಗ್ತದೆ ಸರ್. ನಮಗೇನು ತೊ ಈ ಈ ವರ್ಷ ಏನೂ ಸಿಕ್ಕಲ್ಲ. ಓ ಸಾಲ ಮಾಡಿ ಹಾಕಿದ್ರಲ್ಲ ಹೋದನೇ ವರ್ಷ ಬಂಡವಾಳ, ಆ ಬಂಡವಾಳ ಈ ವರ್ಷ ಕೊಡ್ತಾ ಇದ್ದೆ ಅವರು
ಹಾಲಿಂದ ಹೆಂಗೆ ಲಾಭ ಬರುತ್ತೆ?
ಸರ್. ಹಾಲಿಂದ ಅಂತಂದರೆ ನಾವು ನಮ್ಮದು ಪೈಸಾ ಪೈಸಾ ನಾವು ಲೆಕ್ಕ ಹಾಕಿ ಇಟ್ಟಕ್ಕಾಗೋದಿಲ್ಲ. ಯಾರೋ ಪೈಸಾ ಪೈಸಾ ಲೆಕ್ಕ ಹಾಕ್ಬಿಟ್ಟು ಅವರು ಏನು ಸಿಕ್ಕಲ್ಲ ಅಂತ ಹೇಳ್ಬಿಟ್ಟು ಅಂಗಡಿ ಪಂಗಡಿ ಇನ್ನೊಂದು ಮತ್ತೊಂದು ಹಾಕೊಂಡು ಹೊರಟೋಗ್ಬಿಟ್ಟಿದ್ದಾರೆ. ಈಗ ನಮ್ಮ ಲೆಕ್ಕ ಏನಂತಂದರೆ, ನಮ್ಮ ರೈತರ ಲೆಕ್ಕ ಏನಂತಂದರೆ, ಇವತ್ತು ಒಂದು ತಿಂಗ್ ಒಂದು ತಿಂಗಳಲ್ಲಿ ಒಂದು ತಿಂಗಳಲ್ಲಿ ಹತ್ತು ಸಾವಿರ ರೂಪಾಯಿ ನಮ್ಗೆ ಲಾಭ ಬಂದರೆ ಅದರಲ್ಲಿ ಐದು ಸಾವಿರ ರೂಪಾಯಿ ಹಿಂಡು ಬಸ್ಸು ಕೊಟ್ಟೋಗ್ತದೆ, ಒಂದು ಬ ಒಂದು ಉಳಿತೈತೆ, ಒಂದು ಐದು ಸಾವಿರ ಉಳಿತದೆ ಒಂದು ಬಿಲ್ಲು. ಮತ್ತು ಅದರಲ್ಲಿ ಹೆಣ್ಗರ ಹಾಕಿದ್ರೆ ಹೆಣ್ಗರ ಸಾಕಾಣಿಕೆ ಮಾಡಿದ್ರೆ ಅದೊಂದು ವರ್ಷ ಸಾಕಾಣಿಕೆ ಮಾಡಿ ಅದು ಈ ಫಲಕ್ಕೆ ಬಂದರೆ ಆ ಫಲ ತಗೊಂಡು ಅದು ತುಂಬಿಸು ಚೆನ್ನಾಗಿ ಏನು ಈಜಟ್ಟು ಈ ಅಂತ ಟೇಸ್ಟ್ ಬಂದರೆ ಆವಾಗ ನಾವು ಒಂದು ಐವತ್ತರಿಂದ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಗಂಟ ಅದು ಜಾತಿ ಮೇಲೆ ಕ್ವಾಲಿಟಿ ಮೇಲೆ ಹೋಗ್ತದೆ, ಒಂದು ಲಕ್ಷದ ಗಂಟ ಹೋಗ್ತದೆ ಒಂದು ಸ ಅದರಲ್ಲಿ ನಮ್ಗೆ ಲಾಭ ಬರ್ತದೆ. ಈ ಹಿಂಡಿ ಬೂಸ ತಿಂದಿರೋದಕ್ಕೆ ಈ ಗೊ ಸಗಣಿ ನಮ್ಗೆ ಲಾಭ ಬರ್ತದೆ. ಏನು ಹೊಲಕ್ಕೆ ಹಾಕಿದ್ರೆ ನಮ್ಗೆ ಅದರಲ್ಲಿ ಲಾಭ ಬರ್ತದೆ ಅಂತ ಅವೆಲ್ಲ ಕ್ಯಾಲ್ಕುಲೇಷನ್ ಹಾಕ್ಬಿಟ್ಟು ಎಲ್ಲ ಯಾವ ಇದು ಹಿಂಡಿ ಬೂಸಕ್ಕೊಂದು ಹೋದರೆ ನಮ್ಗೊಂದು ಸಿಗ್ತದೆ ಅನ್ನೋದೊಂದು ನಂಬಿಕೆ ಐತೆ ನಮ್ಮ ರೈತರ್ಕ. ಅದರಲ್ಲಿ ಪೆನ್ನು ಪುಸ್ತಕ ತಗೊಂಡು ಮಾಡಿರೋರು ಅವರು ಏನು ಸಿಕ್ಕಲ್ಲ ಅಂತ ಹೇಳ್ಬಿಟ್ಟು ಅವರು ಬೇರೆ ದಾರಿ ಹಿಡಿದ್ಬಿಟ್ಟವ್ರೆ. ಈ ನಮ್ಮ ಮೂಡು ಜನ ನಮ್ಮ ರೈತರಲ್ಲ ಅವರು ಇದರಲ್ಲೇ ಒಣ್ಣಾಡ್ತಾ ಇದ್ದೀವಿ ಸರ್.
ಮೇವು ವಿಶೇಷವಾಗಿ ಏನ್ ಮೇವು ಹಾಕ್ತಾ ಇದ್ದೀರಾ?
ಸರ್? ವಿಶೇಷವಾಗಿಲ್ಲ ಅಂದರೆ ಮುಂಗಾರಿ ಮಳೆ ಫಸ್ಟ್ ಮಳೆ ಹುಟ್ಟಿದ್ರೆ ನಾವು ಜ ಒಟ್ಲು ಚೆಲ್ತೀರಿ, ಏನು ಕಾಕಿ ಜೋಳ ಚೆಲ್ತೀರಿ, ಮುಸ್ಕಿನ ಜೋಳ ಚೆಲ್ತೀರಿ, ರಾಗಿ ಅದ್ರಾಗ ಬೆರೆಸ್ಬಿಟ್ಟು ಚೆಲ್ತೀರಿ. ಇವೆಲ್ಲ ಚೆಲ್ಲಿದ್ರೆ ಅವು ಒಂದು ತಿಂಗಳು ಒಂದೂವರೆ ತಿಂಗ್ಳಿಗೆ ಅವು ಕಟಾವಿಗೆ ಬರ್ತವೆ.
ನಾವು ಹಿಂಡಿ ಹಾಕ್ತಿ ಹಾಕ್ತೀರಿ, ಬೂಸ ಹಾಕ್ತೀರಿ, ಅವೆಲ್ಲ ಚಕ್ಕೆ ಬೂಸ ಹಾಕ್ತೀರಿ. ಹೌದು ಸರ್, ಯಾವ ಚಕ್ಕೆ ಬೂಸ, ಇಂಡಿಯಾ ಇದು ರವೆ ಬೂಸ, ಆ ಫೀಡು ಮೂರು ಬೆರೆಸಿ ಹಾಕ್ಬಿಟ್ರೆ, ಮೂರು ಬೆರೆಸಿ ಹಾಕಿದ್ರೆ ಅದರಲ್ಲಿ ಹಾಲು ಬರುತ್ತೆ ನಮ್ಗೆ. ನಾವು ಅದೇ ಯೂಸ್ ಮಾಡೋದು, ಇನ್ಯಾವುದು ಮಾಡೋಕ್ಕೆ ಹೋಗಲ್ಲ ಸರ್. ಅವು ಎರಡು ಹಸು ಇವಾಗ ನಮ್ಗೆ ಕರೀತಾ ಇರೋದು ಎಂಟು ತಿಂಗಳಾಗ್ಬಿಟ್ಟೈತೆ ಇದು. ಇವಾಗ ಯಾ ಒಂದು ಹೋದ ಒಂದು ಟೈಮ್ಗೆ ಹದಿನಾಲ್ಕು ಲೀಟ್ರ್ ಹದಿನೈದು ಲೀಟ್ರ್ ಹಾಕ್ತೀರಿ ಸರ್ ಒಂದು ಟೈಮ್ಗೆ ಎರಡು ಹಸುವಿಂದ. ಅದು ಇದ್ದಾಗ ಇದು ಒಂದು ತಿಂಗಳಲ್ಲಿ ಆವಾಗ ನಾವು ಇಪ್ಪತ್ತರ ಗಂಟೆ ಹಾಕಿರಿ. ಹ್ಞೂ ಸರ್, ಒಂದೇ ಹಸನೇ ಒಂಬತ್ತು ಸೂಲು ಹಾಕೈತೆ ಸರ್ ಒಂದು ಹಸ. ಅದರಿಂದ ನಮ್ಗೆ ಇಷ್ಟೊಂದು ಹಸುಗಳು ಮಾಡ್ಕೊಂಡು ಹೈನುಗಾರಿಕೆ ಮಾಡ್ಬೇಕಂತ ಇಷ್ಟಪಟ್ಟಾಗ ಒಂದೇ ತಂದಿದ್ದು ನಾವು. ಆವತ್ತು ಎಷ್ಟು ತಗೊಂಬಂದ್ರಿ, ಹತ್ತೊಂಬತ್ತು ಸಾವಿರ ರೂಪಾಯಿ ಕೊಟ್ಟು ಒಂದು ಹಸ ತಗೊಂಬಂದ್ರಿ. ಆ ಹಸುವಲ್ಲಿ ಇಷ್ಟೊಂದು ಆಗಿದೆ ಸರ್. ಹೌದು ಸರ್, I ಐತೆ. ಯಾರೋ ಕೆಲವ್ರಲ್ಲಿ ಅದೇ ಹೇಳ್ದ್ನಲ್ಲ, ಪೆನ್ನು ಪುಸ್ತಕ ತಗೊಂಡವ್ರಿಗೆ ಲಾಭ ಇರೋದಿಲ್ಲ. ನಮ್ಕ ಇದೇ ನಮ್ಕ ಏನು ಊಟ, ಇದೇ ನಮ್ಕ ಪ್ರಸಾದ ಅಂತ ಹೇಳ್ಬಿಟ್ಟು ನಾವು ಸಾಕ್ತಾ ಇರೋರ್ಕ ನಾವು ಒಟ್ಟು ಲೆಕ್ಕದಲ್ಲಿ ಹತ್ತು ಸಾವಿರ ಬಂದರೆ ಒಂದು ತಿಂಗ್ಳಕ ಒಂದು ಬಿಲ್ಲು ಇಂಡಿ ಬೂಸಕ್ಕೆ ಹೋಯ್ತು, ಒಂದು ಬಿಲ್ ನಮ್ಗೆ ಕುಳುತ್ತು ಅಂತ ನಾವು ಲೆಕ್ಕ ಹಾಕೊಂಡು ಹೈನುಗಾರಿಕೆ ನಡೆಸ್ತಾ ಇದ್ದೀರಿ ಸರ್.